ಬನ್ನಿ, ಸುಮ್ಮನೆ ವ್ಯರ್ಥ ಮಾತು ನಮ್ಮ. ಬರ್ರಿ ಬರ್ರಿ. ಗುರು ಅವ್ರು ಬರ್ತಾರ, ನಾ ಕೇಳ್ಬೇಕಿಲ್ರಿ. ಗುರು, ಚರಣ್, ಏ ಅವಂಗ ಚರಣ್ಗ ತಲೆನೋವಂತ, ಗುರುನು ಕೆಲಸ ಬಾಳದವಂತ. ಬರ್ರಿ ಬರ್ರಿ, ನಾ ಹೋಗೋಣ.
ಇದು ಅನ್ಲ ಆಫೀಸ್, ಇವ್ರಿಬ್ರು ಯಾರ ನಿಂತಾರ?
ನೀ ನಡಿಯವ್ವ ಮುಂದ, ಇದ ಆಫೀಸ್ ಗೊತ್ತೈತ್ ನಂಗ, ನಡಿ. ನಿಂತ್ಕೊಳ್ಳಿ ಅಮ್ಮ, ನಿಂತ್ಕೊಳ್ಳಿ. ಏನಾಗಬೇಕಾಗಿತ್ತು? ನೀವೇನು ಅನ್ಕೊಂಡು ಬಂದಿರಿ? ನಿಮಗೇನಾರ ತಹಸೀಲ್ದಾರ್ ಆಫೀಸ್ ಬೇಕಂದ್ರ ಮಗ್ಲೈತಿ. ಇದು ತಹಸೀಲ್ದಾರ್ ಆಫೀಸ್ ಅಲ್ಲ, ಇದು ಬೇರೆ ಆಫೀಸ್ ಇದು. ಇಲ್ಲಿ ಯಾರು ನಾರ್ಮಲ್ ಜನರಿಗೆ ಅವಕಾಶ ಇರೋದಿಲ್ಲ. ಯಾರು ಬೇಕಾಗಿತ್ತು ನಿಮಗೆ? ತಹಸೀಲ್ದಾರ್ ಆಫೀಸ್ ಅಂದ್ರೆ ಪಕ್ಕಕ್ಕೆ ಹೋಗಿ.
ಇಲ್ರಿ ಸರ, ನಮ್ಗ ತಹಸೀಲ್ದಾರ್ ಬೇಕಾಗಿಲ್ರಿ, ನಮ್ಗ ಪ್ರತಾಪ್ ಬೇಕಾಗಿತ್ರಿ. ಪ್ರತಾಪ್ ಅವ್ರ ತಾಯರ್ರಿ ನಾವು.
ಹಾ, ನಮ್ಮ ಪ್ರತಾಪ್ ಸರ್ ತಾಯಾರ ನೀವು?
ಹೌದಪ್ಪ, ನಾನು ಪ್ರತಾಪ್ ಸರ್ ತಾಯರು. ಅವ ನನ್ನ ಮಗ, ಯಾಣೆ ಮಗ ಪ್ರಸಾದ್ ಅಂತೇಳಿ. ಅವ ಪ್ರತಾಪರ ತಮ್ಮ, ಲಾಸ್ಟ್ನೇ ತಮ್ಮ.
ಹೌದ್ರಿ? ಹಾಂ, ಬರ್ರಿ ಬರ್ರಿ. ಇಲ್ಲೇ ಪ್ರತಾಪ್ ಸರು ಚಾ ಕುಡಕ್ಕೆ ಹೋಗ್ಯಾರ್ರಿ, ಬರ್ತಾರ. ಬರ್ರಿ, ಕುಂದ್ರಿ ಬರ್ರಿ, ಈಚೆ ಕಡೆ ಬರ್ರಿ ನೀವು. ಬ್ರೋ, ಪ್ರತಾಪ್ ಸರ್ ತಾಯಿ ಅಂತ ಈಗಿಬ್ರು ಹಲ್ಕಿಸ್ಕೊಂಡ್ ಬರೋದನ್ನ ಅವ್ರವ್ವ ಅವ್ರ ತಮ್ಮ ನೋಡ್ಬೇಕು, ಎಷ್ಟು ಮಜಾ ಇರುತ್ತಲ್ಲ. ಮಜಾ ಏನೋ ಇರುತ್ತ. ಅವ್ರ ಮಿಸ್ಸಸ್ ಏನಾರು ಬಂದಾರ ಕನ್ಫರ್ಮ್ ಮಾಡ್ಕೋ. ನೋಡ್ಬಿಟ್ಟು ಪಾಪ ಆಯಮ್ಮಗೆ ಏನಾರು ಹಾರ್ಟ್ ಅಟ್ಯಾಕ್ ಆಗಿಗಿತ್ತು ಮತ್ತೆ. ಅಯ್ಯೋ, ಯಾಕೆ ಬೇಕಪ್ಪ, ಅವ್ರನ್ನ ಇಲ್ಲಿ ಕೂರಿಸಿ ನಾವು ಟೀ ಕುಡಿದು ಬರೋಣ ಬಾ. ಆಮೇಲೆ ಮತ್ತೆ ಅದು ಒಂದು ದೊಡ್ಡ ಸಮಸ್ಯೆ. ಓಕೆ, ನಡಿ. ಅಮ್ಮ, ನೀವಿಲ್ಲಿ ಬನ್ನಿ, ಕೂತ್ಕೋ ಬನ್ನಿ.
ಹ್ಞೂ ಅಪ್ಪ, ನಾವ್ ಅಲ್ಲಿ ಕುಂದ್ರಬೋದನ? ಯಾಕಂದ್ರೆ ಮತ್ ನೀನ ಅಂದಿ ಬ್ಯಾರೆದಾರ ಹೊರಗ್ಲಾರ್ಗೆ ಇಲ್ಲಿ ಪ್ರವೇಶ ಇಲ್ಲ ಅಂತಂದು, ನಾವ್ ಬಂದ್ರೆ ನಡೀತದಲ್ಲ.
ಹಾ, ಮತ್ತು ಮನೆಯವರೆಲ್ಲ ಏನಾರು ಅರ್ಜೆಂಟ್ ಇದ್ರು ಬಂದ ಬರ್ತಾರ. ಫೋನ್ ಮಾಡ್ಬೇಕಿಲ್ರಿ, ಬರ್ತಿದ್ರು.
ಅಯ್ಯಪ್ಪ, ಅದ್ಯಾ ಫೋನ್ ಇಟ್ಕೊಂಡನ ನನ್ನ ಮಗ? ನಿನ್ನೆ ರಾತ್ರಿಯಿಂದ ಫೋನ್ ಮಾಡಕತ್ತೀವಿ, ಒಟ್ಟ ತೆಗಿವಲ್ಲ. ಈಗ ಇಲ್ಲಿ ಬಂದ್ವಲ್ಲ ಆಫೀಸ್ ಹತ್ರ, ಅವಾಗೂ ಫೋನ್ ಮಾಡೀನಿ, ಹಿಂಗಪ್ಪ ಬಂದೀವಿ ಎಲ್ಲದಿಯೋ ಅಂತಂದು. ಅವ ಇರ್ತಾನಲ್ಲ ಕ್ವಾಣಿ, ಅಲ್ಲಿಗೆ ಹೋಗಿದ್ವಿ. ಅಂದ್ರ ನಾ ಈಗ ನಮ್ಮ ಮನೆ ಖಾಲಿ ಮಾಡ್ರ ನೋಡು.
ಮನೆ ಖಾಲಿ ಮಾಡ್ಯಾರ್ರಿ? ಇಲ್ರಿ, ಮನೆ ಖಾಲಿ ಮಾಡಿಲ್ಲ ಸರ್, ಅಲ್ಲೇ ನಮ್ಮ ಕ್ವಾರ್ಟರ್ಸ್ನಾಗ ಅದಾರ್ರಿ.
ಅದ ಮತ್ತೆ ಸಾಮಾನ ಹೇರ್ಕೊಂಡ್ ಬರ್ತೀನಿ ಅಂದ.
ಇಲ್ ಬಿಡ್ರಿ, ಎಲ್ಲ ಸಾಮಾನು ಅಲ್ಲಲ್ಲೇ ಅದಾವು, ಅವ್ರು ಅಲ್ಲೇ ಇರ್ತಾರೆ. ನಾವೆಲ್ಲ ಒಂದ ಕ್ವಾರ್ಟರ್ಸ್ನಾಗ ಇದೀವಲ್ರಿ ಮತ್ತ.
ಹೌದಾ? ಹಾ, ಆತಪ್ಪ ಆತ, ನೋಡ್ತೀನಿ, ಅದೇನು ವಿಚಾರ ಮಾಡ್ತೀನಿ. ಅದ ನನಗ ಕ್ವಾರ್ಟರ್ಸ್ ಅನ್ನಕ್ ಬರ್ಲಿಲ್ಲ, ಅದಕ್ಕ ಕ್ವಾಣೆ ಅಂದೆ. ಅದಪ್ಪ, ಅದು ಕ್ವಾರ್ಟರ್ಸ್ಗೆ ಹೋಗಿದ್ವಿ, ಅಲ್ಲವ ಇದ್ದಿದ್ದಿಲ್ಲ, ಅದಕ್ಕ ಇಲ್ಲಿಗೆ ಬಂದ್ವಿ ಡೈರೆಕ್ಟ್.
ಚಲೋ ಆತ್, ಬರ್ರಿ, ಕುಂದ್ರ ಬರ್ರಿ.
ಬಾರಪ್ಪ ಪ್ರಸಾದ, ಅಲ್ಲಿ ಕುಂದ್ರುಂಬ ಬಾ. ನಿಮ್ಮಣ್ಣ ಬರ್ತಾನ, ಬಂದ್ಮೇಲೆ ಮಾತಾಡಿ ಹೋಗೋಣಂತ.
<laughs> ಅದು ಹಂಗಂದ್ರ ಅದನ್ನ ಯಾರಿಗೆ ಹೋಲಿಸ್ತಿದ್ಯಾ? ಅದು ಗಿಫ್ಟ್ ಏನ್ ಮಾಡೈತಲ್ಲ ಅದನ್ನ.
ಯಾರಿಗೂ ಇಲ್ಲ, ಅಲ್ಲೋಡಿ, ಇಲ್ಲೇ ಅದಾರಿಬ್ರು, ಇವರಿಬ್ರೇ ಅದ.
<laughs> ಬಲಿಕ ಬಕ್ರ, ಬಾಬಾ ಹೋಗೋಣ. ಆಮ್, ಆ, ಅವ್ವ, ಪ್ರಸಾದ, ನೀವೇನಿಬ್ರು ಇಲ್ಲಿ ಎದಕ್ ಬಂದ್ರಿ?
ಯಾರಿದು ಸರ್? ನೀನ್ ಯಾರವ? ಆ ಬಿಳಿ ಹುಡುಗಿ, ನೀ ಯಾರ? ನಮ್ಮ ದೇಶದಕ್ಕೆ ಏನ್ ನೀನು? ಏನ್ ಬ್ಯಾರದ್ ಗೀರ ದೇಶದಿಂದ ಬಂದೀಯ? ಅದ್ ಯಾಕೆ ತೆಳಗದಿಯ ತಾಯಿ? ಹೊಟ್ಟೆ ಕೂಳರ ತಿಂತೀಲ್ಲ ನೀನು? ಏ, ನೀನ್ ಯಾರಮ್ಮ? ನೀನ್ಯಾರು? ನಮ್ಮ ಆಫೀಸಿಗೆ ಬಂದು ನನ್ನ ಯಾರಂತ ಕೇಳ್ತೀಯಲ್ಲ, ನೀನ್ ಎದಕ್ ಬಂದಿ ಇಲ್ಲಿ ಸುಮ್ ಸುಮ್ನೆ? ಆ ಇದು ಸರಿ ಇರಂಗಿಲ್ಲ ನೋಡು. ನಾ ಊಟಾರ ಮಾಡ್ಬಲ್ಲಕ, ಉಪವಾಸ ಮಾಡ್ಬಲ್ಲಕ, ಅದ್ ನನ್ನ ಇಷ್ಟ. ನಾ ಡಯಟ್ ಮಾಡಕತ್ತೀನಿ, ನನ್ನ ಫಿಗರ್ ಮೇಂಟೈನ್ ಮಾಡಕತ್ತೀನಿ. ನಿನ್ನಂತ ಈ ತರ ಸೈಜ್ ಇರೋರ್ಗೆಲ್ಲ ಡಯಟು, ಮೇಂಟೆನೆನ್ಸು, ಫಿಗರ್ ಅಂತ ಏನಾರು ಗೊತ್ತನ? ಎಲ್ಲ ಇವಳ ಕಡ್ಡಕ್ಕನವ ಇದು ನಿನ್ನ ಕಡ್ಡಿ.
Stella, she is my mom.
ಏನು, ಇವ್ರು ನಿಮ್ ತಾಯಿನ? Disgusting.
Shut up. ಅವ್ರು ನನ್ನ ತಾಯಿ, ಡಿಸ್ಕಸ್ಟಿಂಗ್ ಅಂತ.
ಏನಂತ ಅಳ್ಳಾಕಿ? ಆ ಏನಂತಕ್ಕಿದ? ಅಲ್ಲಡಲ್ಲೇ ಅವು ಕೈ ಇದಾವಲ್ಲ ಕಡ್ಡಿ ಹಂಗ, ಅವನು ಮುರಿದು ಬ್ಯಾಗ ಇಟ್ಟೇನ. ಏನ್ ಹಾಕಿದ? ಆ ನಿನ್ನ ನಾನು ಅವ್ರ ಓದಿನಿ, ನೀನೇನ ಯಾವಕಿಲ್ಲ ನೀನ ಕಡ್ಡವ ಇದ್ರ ಈ ಆಫೀಸಿಗೆ ಏನ್ರ ಇದ್ದಿ ನೀನು, ನನಗೇನ? ನೀ ಇದ್ರ DC ಆದ್ರೂ ನನಗೇನ ಹೆದರಿಕಿಲ್ಲ. ಆ ಇದ್ರ ನೀ DC ಆಗಿದ್ದಿ, ನೀನೇನ್ ಯಾರಿಗೂ ಮಗಳಲ್ಲ ನೀನು. ಆ ನೀನ ಕಡ್ಡಿನವ ಇದು. ಸರ್, ಹೇಳಿ ನಿಮ್ ತಾಯಿಯವ್ರಿಗೆ, ನೋಡಿ ಹೆಂಗ್ ಮಾತಾಡ್ತಾರೆ. ನಾನಂತೂ ಇಲ್ಲಿ ಇರಲ್ಲಪ್ಪ. ಒಂಚೂರು ಕಲ್ಚರ್ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ. ಏನಂದಳ ಪ್ರಸಾದಿ ಅಕ್ಕಿ?
ಅವ್ವ, ಆಕಿ ಏದ್ಲ ಏನಂದ್ಲು, ಆಕಿ ಏನಂದಿಲ್ಲ ಅನ್ನೋದೆಲ್ಲ ಮ್ಯಾಟ್ರ್ ಬ್ಯಾಡೀಗ. ಬರ್ರಿ, ಹೋಗೋಣ ಬರ್ರಿ, ಅಲ್ಲಿ ಮಾತಾಡೋಣಂತ, ಹೊರಗೆ ಹೋಗೋಣ ಬರ್ರಿ. ನೀವೇನು ಹೇಳ್ದೆ ಕೇಳ್ದೆ ಬಂದ್ರಿ ಅಲ್ರಿ? ನೀವಿಬ್ರು ಏನ್ ಮಾಡತ್ತೀರಿ? ಹೋಗ್ರಿ, ಕೆಲಸ ಮಾಡ್ಕೊಳ್ರಿ, ಟೈಮ್ ಆಯ್ತಲ್ಲ. ಯಾಕ ಇನ್ನೊಂದು ನಿಮ್ಗೆ ಲಾಗಿನ್ ಆಗೋಕೆ ಇಷ್ಟ ಇಲ್ಲ? ನಡೀರಿ. ಕೆಲಸ ಎಲ್ಲ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾರ ಬಾಯ್ ತಕ್ಕೊಂಡು, ಯಾರು ಬರ್ತಾರ ಏನೋ ಅಂತ ಹೇಳಿ. ಹಾಂ ಸರ್, ಹಾಂ, ಅದೇ ಅವ್ರ ಪಾಪ ಕೇಳ್ತಿದ್ರು ನಿಮ್ಮನ್ನ, ಅದಕ್ಕೆ ನಿಂತಿದ್ವಿ ಅಷ್ಟೆ. Okay sir, okay. ಅವ್ವ, ಏನ್ ಅವಶ್ಯಕತೆ ಐತೆ ಬೇ ಆಫೀಸಿಗೆ ಬಂದು ಇಷ್ಟಕ್ಕೊಂದು ನೀನೆಲ್ಲ ರಗಳಿ ಮಾಡಕ? ಆಕಿ ತೆಳ್ಳಗರ ಇರುವಲ್ಲಕ, ದಪ್ಪಗರ ಇರುವಲ್ಲಕ ನಿನಗೆದಕ್ಕವ? ನೀನ್ಯಾಕೆ ಅಕ್ಕಿ ಬಗ್ಗೆ ಕಮೆಂಟ್ ಹೊಡ್ಯಾಕತ್ತಿದ್ದಿ? ನೀನು ಬೇಕಿತ್ತನ ನೋಡು, ನಿನಗೆ ಇಂಡೈರೆಕ್ಟ್ ಡುಬುಲಿ ಅಂದ್ಲು.
ಅಂದ್ಲ ಬಿಡ್ಲ, ಇರೋದಿನ ಹೇಳ್ತಾಳ. ನಾನೇನ್ ಬೇಜಾರ್ ಮಾಡ್ಕೋತೀನಿ ದಪ್ಪ ಅದೀನಂದ್ರ? ದಪ್ಪ ಅದಿ ಏನ್ ಮಾಡ್ಲಕ್ಕ? ಡುಬುಲಿನ ಕಾಕಿ ಬೇಕಿ ಕೂಳಕ್ಕೆಳ ನನಗ. ಆ ನೀನ ಬಿಡಾಡಿ ರವ ಇದು.
ಅಬ್ಬಾ, ಇದು ಆಫೀಸು, ನಂಗೊಂದು ಮರ್ಯಾದೈತಿ, ದಯವಿಟ್ಟು ಮೆಲ್ಲಗ್ ಮಾತಾಡು. ಇದು ನಿಮ್ಮ ಹಳ್ಳಿ ಅಲ್ಲ. ಹಾ, ಇಲ್ಲಿ ನಾನು ಸರು, ನಾನು ಇಲ್ಲಿ ಆಫೀಸರು, ಒಂದು ಮರ್ಯಾದೆ ಕೊಡು. ಪ್ರಸಾದ, ಅವಂತ್ರು ಹೆಬ್ಬಟ್ಟು, ನಿನಗನು ತಲಿಬೇಡನ? ನೀನು ಓದಿದ್ದ ಬಾಕಿ ಅಲ್ಲ. ಅಣ್ಣ, ಅದು ಹಂಗಲ್ಲ, ಅವ್ವನ ಹೋಗೋಣ ಹೋಗೋಣ ಅಂದ್ಲು, ಅದಕ್ಕೆ ಕರ್ಕೊಂಬಂದೆ. ಕರ್ಕೊಂಬರಕ್ಕಿಂತ ಮುಂಚೆಕ ನನಗೊಂದು ಫೋನ್ ಮಾಡಿ ಬರಕತ್ತೀವಣ್ಣ, ನೀ ಇರ್ತೀಯನು ಇಲ್ಲನು ಏನಾರು ಕೇಳ್ಬೇಕಂತ ನಿನಗೂ ಕಾಮನ್ ಸೆನ್ಸ್ ಇಲ್ಲಲ್ಲೋ? ಹೆಂಗಿರತ್ತೆ ಹೇಳು? ಉದ್ದಕ್ಕೆ ಅದೊಂದು ಡಿಗ್ರಿ ತಗೊಂಡ್ಬಿಟ್ರೆ ಸಾಕಾಗಲ್ಲ, ಒಂಚೂರು ಕಾಮನ್ ಸೆನ್ಸ್ ಯೂಸ್ ಮಾಡಬೇಕು. ಒಂದು ಕಮ್ಯುನಿಕೇಶನ್ ಸ್ಕಿಲ್ ಇಲ್ಲ, ಒಂದು ಕಾಮನ್ ಸೆನ್ಸ್ ಇಲ್ಲ, ಸೋಷಲೈಸ್ ಆಗೋದಂತೂ ನಿಂಗೆ ಮೊದ್ಲೇ ಬರಲ್ಲ. ಓದಿರೋದು ದಂಡ. ಆ ಮಾಸ್ಟರ್ ಡಿಗ್ರಿ ಐತಲ್ಲ, ತಗೊಂಡು ಹಣಿ ಹಚ್ಕೊಂಡು ಅಡ್ಡಾಡು, ಅಂದ್ರೆ ಬುದ್ಧಿ ಬರುತ್ತೆ ನಿನಗೆ. ಹಂಗಾದ್ರೂ ಬರುತ್ತೆ ನಾ ತಲೆಗೆ ಒಂಚೂರು ಕಾಮನ್ ಸೆನ್ಸ್ ಅನ್ನೋದು.
ಅಣ್ಣ, ನಿನ್ನಂಗೆ ನಾನು ಓದಿಲ್ದೇ ಇರ್ಬೋದು, ನಾನು ಎವ್ರೇಜ್ ಸ್ಟೂಡೆಂಟ್ ಆಗಿರ್ಬೋದು. ಓದ್ ಇಂಪಾರ್ಟೆಂಟ್ ಅನ್ನೋದು ನನಗೂ ಗೊತ್ತೈತಿ. ನಿನ್ನಂಗೆ ನಂಗೆ ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡಕ್ಕೆ ಬರಲಿಲ್ಲ ಅಂದ ಮಾತ್ರಕ್ಕೆ ನಾನು ನೀ ಕೀಳಾಗಿ ನೋಡೋ ಅವಶ್ಯಕತೆ ಇಲ್ಲಣ್ಣ. ಹಾಂ ಹಾಂ ಹೌದು, ಗೊತ್ತೈತಿ ನಂಗೆ. ಅದ ಕೊನೆಯ ಡೈಲಾಗ್ ಇದ, ಓದಕ ಬರ್ಯಕ ಬರ್ದೇ ಇರೋರು ಮತ್ತು ಒಂದ್ ಎರಡು ಒಂದು ಒಂದು ರೂಪಾಯಿಗೂ ಯೂಸ್ ಇಲ್ಲದೆ ಇರೋರು ಮಾತಾಡೋ ಮಾತು ಇಂಥವೇ. ಏನು ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡೋದು, ಅದೇನೋ ಅಂತಾರಲ್ಲ ಅದು. ಹೋಗ್ಲಿ ಬಿಡು, ನಾವೇನು ಮಾಡೋಕ್ಕಾಗಂಗಿಲ್ಲ. ಈಗ ಬಂದಿದ್ದಕ್ಕೆ ನೀವಿಬ್ರು ಅದು ಫೋನ್ ಮಾಡ್ಲಾರ್ದಂಗೆ ಯಾಕೆ ಬಂದಿರಿ?
ಇಲ್ಲೇ ಆಫೀಸ್ನಾಗ ತೆಗೆದು ಮಕ್ಕಳು ಕೊಡ್ದೇನ, ಫೋನ್ ಮಾಡ್ಲಾರ್ದಂಗೆ ಯಾಕೆ ಬಂದಿ ಅಂತ ಕೊಡ್ತಿಲ್ಲ ರಾಡೆ. ಇವತ್ತು ಫೋನ್ ಮಾಡ್ಲಿಕ್ಕಿಲ್ಲ ನಾವು. ನೋಡಲ್ಲಿ, ನಿನ್ನೆ ಮೊನ್ನೆ ಆಚೆ ಮೊನ್ನೆ ಏಸ್ ಫೋನ್ ಮಾಡಿದ್ವಿ ಐತೆ ನಿನ್ನ ಖಬರ್. ಅವು ಹುಡುಗರು ನಿನ್ನ ಮಕ್ಕಳು ಅಪ್ಪ ಬೇಕು ನಮಗ, ಅಪ್ಪ ಬೇಕು ನಮಗ ಅಂತ ಎಷ್ಟು ಚರ್ಪರ್ಸಾಗತ್ತ ಗೊತ್ತನ? ನೀನ್ ఏంటి ಎಷ್ಟು ಕಷ್ಟ ಅನ್ಭವಿಸಕತ್ತಾಳ ಅದು ಗೊತ್ತೈತನ? ಎಷ್ಟು ಅವಮಾನ ಮಾಡ್ತಿಲ್ಲ ನೀನ ಆ ಪ್ರಸಾದಿಗೆ? ಏಕ ನೀನು ದೊಡ್ಡ ಆಫೀಸರ್ ಅಂತಂದು ಇಷ್ಟು ಇರಬಾರ್ದು ನಿನಗೆ ಗಮಿಂಡಿ. ಎಲ್ರಿಗೂ ಅವಮಾನ ಮಾಡೋದು ಆತಿಂದ ಮನೆಯಾಗಿರೋರು ಒಬ್ಬರನ್ನು ಬಿಡಲ್ಲಲ್ಲ. ನೀ ದೊಡ್ಡ ಏನ ಎಲ್ಲ ಇಡೀ ದೇಶ ನಾವು ಸುತ್ತಿ ಕೋಶನ ತಿಳ್ಕೊಂಡ ನನ್ನಂಗ್ ಮಾಡ್ತಾನ.
ಅಬ್ಬಾ, ನಾ ನೋಡು ನಿಮ್ಮಿಬ್ಬರನ್ನು ಆಫೀಸ್ನಲ್ಲಿ ನಿಂದಿರ್ಸ್ಕೊಂಡು ಮಾತಾಡಕತ್ತೀನಿ, ಮೊದ್ಲು ನನ್ನ ತಲೆಗೆ ಬುದ್ಧಿಲ್ಲ. ಅವ್ವ, ಇಲ್ಲಿ ರಗಳಿ ಮಾಡ್ಬೇಡ, ರಂಪ ಮಾಡ್ಬೇಡ, ನಡಿ ಅಲ್ಲಿ ಪಾರ್ಕಿಗೆ ಹೋಗಿ ನಡಿ.
ಏನ್ ಯಾ ಪಾರ್ಕಿಗೆ ಹೋಗೋದ್ ಬೇಡ, ನಡಿ ನಿನ್ ಕ್ವಾರ್ಟರ್ಸ್ಗೆ ಹೋಗ್ ನಡಿ ಮೊದ್ಲು. ಅಲ್ಲಿ ಏನಾಗೈತೆ ಏನ ಗೊತ್ತಿಲ್ಲ. ಏ ತುಂಬಿದ ಮನೆ ಬಿಟ್ಟು ಹಾಗ ಓಡಿ ಬಂದಿದಿ, ಏನ್ ಸಾಮಾನ ಕಂಡಪಟ್ಟಿ ಸಾಮಾನ ಮಾಡ್ಕೊಂಡಿಯಪ್ಪ.
ಅಪ್ಪಗ ಅದ ಇಷ್ಟ ಇತ್ತಲ್ವ, ಅದಕ್ಕ ಆ ಮನೆಗೆ ಹೋಗಿ ಬೀಗ ಹಾಕ್ಯಾನ. ಅಲ್ಲಿ ನಾ ಸಾಮಾನನ್ನು ತಗೊಂಡಿಲ್ಲ, ಅದಕ್ಕ ಕ್ವಾರ್ಟರ್ಸ್ಗೆ ಹೋಗದೀನಿ. ಮತ್ತೆ ಹಿಂಗ್ ಮಾಡಿದ್ರ ಹಿಂಸೆ ಕೊಟ್ರ ಯಾರು ಬಂದಿರಕ್ಕೆ ಇಷ್ಟ ಆಗತ್ತ ಮನಿಗೆ? ಏನಾಗಿತ್ತು ನಮ್ಮ ಮನಿ? ಅಷ್ಟು ದೊಡ್ಡ ಬಂಗ್ಲಾನ ಹಾಳು ಮಾಡಿ ಅಪ್ಪ ಬೀಗ ಹಾಕೊಂಡು ಹೋಗ್ಯಾನಲ್ಲ.
ಓ, ಅದಕ್ಕನ ನಿಮ್ಮಪ್ಪ ಹಂಗ ಹೇಳ ನಮಗ, ಮನಿ ಖಾಲಿ ಮಾಡ್ಕೊಂಡ್ ಬಂದೀವಿ ಅಂತ ಅದಕ್ಕಂದಾನ. ನಾ ಸಾಮಾನ್ ಎಲ್ಲ ಇಟ್ಟಿರಿ ಅಂದ್ರೆ ಎಲ್ಲ ಇಟ್ಟಿ ನಿನಗೆ ಎದಕ್ಕ ಅನ್ನ ಹಿಂಗ್ ಮಾಡ್ಯಾನ. ಚಲೋ ಮಾಡ್ಯಾನ, ಚಲೋ ಮಾಡ್ಯಾನ. ಮತ್ತೆ ಹಂಗಾರ ನೀನು ಬರ್ತೀಯನ ಅಂತ ನಾ ಅನ್ಕೊಂಡನ ನಿಮ್ಮಪ್ಪ. ನೀನು ಮತ್ತೆ ನೀನು ಊರ್ ಸೊಕ್ಕಲ್ ನಿನಗ, ನೀನು ಬಿಡೋದಲ್ಲ. ನೀನು ಕ್ವಾರ್ಟರ್ಸ್ ಹೋಗಿ ಕುಂತೇನ? ನಡಿ ಕ್ವಾರ್ಟರ್ಸ್ ನೋಡೋಣ, ಅದೇನೈತಿ ಏನಿಲ್ಲ ಅನ್ನೋದು ನೋಡ್ರಿ ನೋಡೋಣ.
ಆಯ್ತು ಬರ್ರಿ. ನೀವ್ ಹೆಂಗ್ ಬಂದಿರಿ? ಕಾರ್ನಾಗ ಕರ್ಕೊಂಬಂದಿ, ಹೆಂಗ್ ಕರ್ಕೊಂಬಂದಿಲ್ಲ? ಅಣ್ಣ, ನಂಗೂ ಕಾರ್ ಹೊಡ್ಯಕ್ ಬರ್ತಣ್ಣ, ಕಾರ್ನಾಗ ಕರ್ಕೊಂಬಂದಿನಿ. ನೀನೊಬ್ಬ ಚಲೋ ಅದಿ ಮನ್ಯಾಗ ಎಲ್ಲಾರ್ಗೂ ಚಾಕ್ರಿ ಮಾಡಾಕ. ನಡ್ರಿ ನಡ್ರಿ, ಕುತ್ಕೋರಿಬ್ರು. ಇನ್ನು ಏನ್ ನೋಡ್ಕೊಂಡ್ ನಿಂತ್ಕೊಂಡಿರಿ?
ಕ್ವಾರ್ಟರ್ಸ್ ಬಾರಿ ಐತಾಳ, ಪರವಾಗಿಲ್ಲ. ಸಾಮಾನೆಲ್ಲ ಅಲ್ಲೇ ಅದ ಅಂತೀವಿ, ಮತ್ತಿವೇನ್ಲ ಸೋಫಾ ಸೆಟ್ ಇಂದ ಚಲೋ ಅದಾವು.
ಯವ್ವ, ನನ್ನ ನೋಡಕ ದೊಡ್ಡ ದೊಡ್ಡ ಮನುಷ್ಯರು ಬರ್ತಿರ್ತಾರ. ನಾವು ಮೀಟಿಂಗು ಅದು ಇದು ಅಂತ ಮಾಡ್ತಿರ್ತೀವಿ. ಯಾವ್ದಾರ ಕಾಂಜಿ ಪಿಂಜಿ ಸ್ಟೂಲ್ ಹಾಕಿ ಕೂರ್ಸಕ್ಕಾಗಲ್ಲ ಅವ್ರನ್ನ. ದಯವಿಟ್ಟು ಸುಮ್ಮನೆ ಬಾಯ್ ಮುಚ್ಕೊಂಡ್ ಕುತ್ಕೊ ಒಂದಿಷ್ಟು. ಎದಕ್ ಬಂದಿರಿ ಮೊದ್ಲು ಹೇಳ್ರಿ.
ಕುತ್ಕೋತೀವಿ, ನಾವೇನ್ ಎಲ್ಲೂ ಹೋಗೋದಿಲ್ಲ. ಕೈಯನ್ ಕಾರ್ಗಡಿ, ನಮಗ್ ಟೈಮ್ ಭಾಳ ಐತಿ. ನಿನಗಿಲ್ಲ ಅಂತ ನನಗೆ ಗೊತ್ತೈತಿ. ಅದಕ್ಕ 10 ನಿಮಿಷ ಮುಗಿಸ್ತೀನಿ ಮಾತು. ನೀ ಅದ್ರ ಮ್ಯಾಗ ನೀನ್ ನಿರ್ಧಾರ ನೀ ಮಾಡು.
ಏನವ ಅದು?
ನಿನ್ ಹೆಂಡತಿ ನಿನ್ನ ಮಕ್ಕಳು ನಿನ್ ಸಂಬಂಧ ಕಾಯಕತ್ತಾರ. ನೀನೇನು ಬರಾವನ ಇಲ್ಲ ಆಟ ಹೇಳಂಗ.
ಯವ್ವ, ವೀಕೆಂಡ್ ಒಳಗೆ ಬರ್ತೀನಲ್ಲ, ಮತ್ತೇನ್ ಕಿರಿಕಿರಿ? ಹೇಳಿ ಬಂದಿನಲ್ಲ ಎಲ್ಲಾನು ಸುಮಿತ್ರಗ, ಮತ್ತೆ ನಿಮ್ದು ಕಾಟ ಎದಕ್ಕೆ ಹಿಂಗ್ ಮಾಡಕತ್ತೀರಿ? ಏನಂತಕ್ಕಿದು? ಇಷ್ಟು ದಿನ ಆಕಿ ಫೋನ್ ಫೋನ್ ಮಾಡಿ ಫೋನ್ ಮಾಡಿ ಜೀವ ತಿಂದಿ ಸಾಕಾಗಿಲ್ಲ ಅಂತ ಹೇಳಿ ಮತ್ತೆ ನಿಮ್ಮಿಬ್ಬರನ್ನು ಕಳಿಸಿ ನನ್ನ ಜೀವ ತಿಂತಾಳನ? ಹಿಂಗ ಮಾಡಿದ್ಲು ಅಂದ್ರೆ ಹೇಳ್ತೀನಿ ಕೇಳು, ಮತ್ತೆ ನಾನು ಏನು ಮಾಡ್ತೀನಿ ನನಗ ಗೊತ್ತಿಲ್ಲ. ಆಕಿ ಚಂದಾಗ ತಿಳಿಸಿ ಹೇಳ್ಬಿಡು ನೀನು. ನಂದಿಲ್ಲಿ ಕೆಲಸ ಐತಿ, ಕೆಲಸನೂ ಮಾಡ್ಬೇಕು. ಅಷ್ಟು ಆರಾಮಾಗಿ ಜೀವನ ನಡೆಸ್ತಿದ್ಲಲ್ಲ, ಎಲ್ಲಿಂದ ಬರ್ತಿತ್ತಂತ? ಅವ್ರ ಅಪ್ಪನ ಮನೆಗಿದ್ದ ಏನ್ರ ತಂದಾಳಂತನ ತುಂಬಿ ತುಂಬಿ?
ಏ ಏ ಏ ಏ ಮಬ್ಬಾಡ್ರ, ನಾಚ್ಕಾಬಕ್ ನಿನಗ ಈ ಮಾತ್ ಮಾತಾಡಕ. ನೋಡು, ಇವೆಲ್ಲ ಬ್ಯಾಡ. ಆಮೇಲೆ ಆಕಿ ಯಾವಾಗ್ಲಾಕಿ ಆ ಕಡ್ಡೆವ ಅಷ್ಟ್ ಮಾತಾಡ್ತಿದ್ರು ಸುಮ್ಮನದಿಯಲ್ಲ, ನನಗ ಡುಮ್ ಅಂತಾಳಕಿ. ಆ ನನಗೇನ ನಿಮ್ಮಿಬ್ರು ಸಂಬಂಧ ಬರೀ ಆಫೀಸು, ಆಕಿ ನಿನ್ನ ಕೈಗೆ ನಿನ್ ಕೆಲಸದಕ್ಕಿ ತರ ಕಾಣ್ಲಿಲ್ವೇ?